ತಿಲಕ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ನಾವು ಇವಾಗ ಇಂಗ್ಲೀಷ್ ಕುಕುಂಬರ್ ತೋಟದಲ್ಲಿದ್ದೀವಿ ಬೆಜಲೆಟಲ್ಲಿ.
ಹೌದು ಸರ್.
Bazelet ನೀವು ಎಷ್ಟು ಎಷ್ಟು ಸಲ ಬೆಳೀತಾ ಇದ್ದೀರಾ? ಇದು ಎಷ್ಟನೇ ಸಲ ಬೆಳೆದಿದ್ದೀರಾ? ಇದು
ಸರ್, ನಾವು ಮೂರು ವರ್ಷದಿಂದ ಬೆಳೀತಾ ಇದ್ದೀವಿ. ಫೋರ್ತ್ ಕ್ರಾಪ್ ಇದು, ನಾಲ್ಕನೇ ಬೆಳೆ ಹಾಕಿದ್ದೀವಿ
ಇದು ನಾಲ್ಕನೇ ಬೆಳೆ ಹಾಕಿದ್ದೀರಾ. ನಿಮಗೆ ಏನೇನು ಅನಿಸುತ್ತೆ ಬೆ Bazelet ಬಗ್ಗೆ ನಿಮಗೆ?
ಸರ್. ತುಂಬ ಚೆನ್ನಾಗಿದೆ, ಈಲ್ಡ್ ಈಲ್ಡೆಲ್ಲ ಚೆನ್ನಾಗಿ ಬರ್ತದೆ. Bazelet ತುಂಬ ಚೆನ್ನಾಗಿದೆ. ಇದು ನೆಟ್ ಹೌಸಲ್ಲಿ ಮಾಡ್ಬೋದು, ಪಾಲಿ ಹೌಸಲ್ಲಿ ಮಾಡ್ಬೋದು.
ಓಕೆ,
ಅದು ಏನು ನಮಗೆ ಪಾಲಿ ಹೌಸಲ್ಲಿ ಏನು ಯೂಸ್ ಅಂದರೆ ಶೂಟ್ಸ್ ಎಲ್ಲ ನಾವು ಕಟ್ ಮಾಡೋಂಗಿಲ್ಲ. ಶೂಟ್ಸಲ್ಲೂ ನಂಬರ್ ಒನ್ ಕ್ವಾಲಿಟಿ ಕಾಯಿ ಬರ್ತದೆ. ಅದೇ ಪಾಲಿ ಹೌಸಲ್ಲಿ ನಮ್ಗೆ ಒಂದೇ ತಳಿ ಬರ್ತದೆ, ಒಂದೇ ತಳಿಯಲ್ಲಿ ಬಿಡ್ಬೋದು.
ಹಾಂ, ಅಂದರೆ ಮೇನ್ ಸ್ಟೆಮ್ ಮಾತ್ರ ಬಿಡಬೇಕು, side shoot cut ಮಾಡಬೇಕು ಪಾಲಿ ಹೌಸಲ್ಲಿ.
main step ಕಟ್ ಮಾಡಬೇಕು. ನಮಗೆ ಇದರಲ್ಲಿ ಸ್ಟೆಮ್ಸ್ ಏನು ಕಟ್ ಮಾಡೋಂಗೆ ಇಲ್ಲ, ಅದರಲ್ಲೂ ನಂಬರ್ ಒನ್ ಕ್ವಾಲಿಟಿ ಬರ್ತದೆ.
ಓಕೆ ಓಕೆ, ಅಂದರೆ ಶೇಡ್ ನೆಟ್ಟಲ್ಲಿ ಸೈಡ್ ಶೂಟ್ಸ್ ಏನು ಕಟ್ ಮಾಡೋಂಗಿಲ್ಲ.
ಏನು ಏನೂ ಇಲ್ಲ.
ಓಕೆ, ಸೊ ಏನಂತ ಕಟ್ ಮಾಡೋಂಗಿಲ್ಲ ಅಂತ ನೀವು ಇದರಲ್ಲಿ?
ನಾವು ಅದರಲ್ಲಿ ಫ್ರೂಟ್ ಬರುತ್ತೆ sir, number one quality fruit ಬರ್ತದೆ, ಒಳ್ಳೆ ಈಲ್ಡ್ ಬರ್ತದೆ.
so ಅದರಲ್ಲೂ ಒಳ್ಳೆ ಈಲ್ಡ್ ಬರ್ತಿದೆ, ಫ್ರೂಟ್ಸ್ ಚೆನ್ನಾಗಿ ಬರ್ತದೆ.
ಹೌದು ಹೌದು
ಓಕೆ, ನಿಮಗೆ ಇದರಲ್ಲಿ ಬೆಜಲೆಟಲ್ಲಿ ಇನ್ನೂ ಏನೇನು ಗುಣ ಅನಿಸುತ್ತೆ ನಿಮಗೆ ಇದರಲ್ಲಿ?
ಸರ್. ಈಲ್ಡ್ ಈಲ್ಡು ಒಂದು ಎಕರೆಗೆ ಸಿಕ್ಸ್ಟಿ ಫೈವ್ ಟನ್ಸ್ ಬರ್ತದೆ ಲಾಸ್ಟ್ ಇಯರ್ ಒಂದು ಎಕರೆಗೆ
ಒಂದು ಎಕರೆಗೆ. ಓಕೆ, ಸೊ ಇವಾಗ ಒಂದೊಂದು ಕುಯ್ಲಲ್ಲಿ ಎಷ್ಟೆಷ್ಟು ಈಲ್ಡ್ ಬರುತ್ತೆ ನಿಮ್ಗೆ ಅಂದಾಜು?
ಸರ್. ನಮ್ಮ ಒಂದೂವರೆಯಿಂದ ಎರಡು ಟನ್ ಎರಡು ಟನ್ ಕೇಳ್ತಾ ಇದ್ದೀವಿ.
ಓಕೆ, ನೀವು ಅಂದರೆ ಇದು ಹಾಕಿರೋದು ನೀವು ಎರಡನೇ ಬೆಡ್ಡ ಅಥವಾ ಮೊದಲನೇ ಬೆಡ್ಡ ಇದು ಹಾಕಿರೋದು ನೀವು?
ಇದು ಹಾಕಿರೋದು ಎರಡನೇ ಬೆಡ್ ಸರ್, ಎರಡನೇ ಬೆಡ್.
ಎರಡನೇ ಬೆಡ್ಗೆ. ಈ ಮೊದಲನೇ ಬೆಡ್ಗೆ ಹಾಕೋರೆ ಎಷ್ಟು ಇಳುವರಿ ಬರ್ಬೋದು ಮೊದಲನೇ ಒಂದೊಂದು ಕುಯ್ಲಿಗೆ?
ಮೊದಲೇ ಹಾಕಿದ್ವಿ ಎರಡು ಟನ್ನು, ಎರಡೂವರೆ ಟನ್ ಕೀಳ್ತಾ ಇದ್ವಿ.
ಸೊ
ಇವಾಗ ಒಂದು ಒಂದೂವರೆ ಟನ್ನು, ಎರಡು ಟನ್ ಒಳಗಡೆ ಸಿಗ್ತದೆ.
ಓಕೆ, ಎರಡನೇ ಬೆಡ್ ಹಾಕಿರೋದ್ರಿಂದ ನಿಮ್ಗೆ ಒಂದೂವರೆಯಿಂದ ಎರಡು ಬರ್ತಿದೆ.
ಎರಡು ಹ್ಞೂ
ಅದೇ ಮೊದಲನೇ ಬೆಡ್ ಆಯ್ತು ಅಂದರೆ ನಿಮ್ಗೆ ಎರಡರಿಂದ ಎರಡೂವರೆವರೆಗೂ ಹೋಗುತ್ತೆ.
ಎರಡೂವರೆ ಹೋಗುತ್ತೆ.
ಓಕೆ, ಮತ್ತು ಇನ್ನು ಬೇರೆ ಇನ್ನೇನು ಗುಣ ಅನಿಸುತ್ತೆ ನಿಮ್ಗೆ ಇದರಲ್ಲಿ, ಒಳ್ಳೆ ಗುಣ ನಿಮ್ಗೆ ಇದರಲ್ಲಿ?
ಒಳ್ಳೆ ಗುಣ ಅಂದರೆ ತುಂಬ ಕಾಯಿ ಚೆನ್ನಾಗಿರ್ತದೆ, ಇರಿಗೇಷನ್ ಎಲ್ಲ ನಮಗೇನು ಈಸಿ ಇರ್ತದೆ, ಡೌನಿ ಬರಲ್ಲ, ಫ್ರೂಟ್ ಅಬಾಷನ್ ಏನು ಅಷ್ಟೇನು ಇರಲ್ಲ.
ಹ್ಞೂ ಓಕೆ ಓಕೆ ಓಕೆ,
ನಾವು ಬೇರೆ ಕ್ರಾಪ್ಗಿಂತ ಇಂಗ್ಲೀಷ್ ಕುಕುಂಬರ್ Bazelet ತುಂಬ ಒಳ್ಳೆಯದು, ಮಾರ್ಕೆಟಿಂಗು ಚೆನ್ನಾಗಿದೆ.
ಇನ್ನು ತುಂಬ ಒಳ್ಳೆಯದು. ಓಕೆ, ಸೊ ಇವಾಗ ನೀವು ಇಷ್ಟು ಒಳ್ಳೇದು ಅಂತ ಹೇಳ್ತಿರಲ್ಲ, ಇದಕ್ಕೆ ಸ್ಟಾರ್ಟಿಂಗಿಂದ ಇವಾಗ ಬೆಡ್ಡಿಂದ ಪ್ರಿಪೇರ್ ಮಾಡ್ತೀವಿ ಅಂದರೆ ನೀವು ಇವಾಗ ಬೆಡ್ಡಿಗೆ ಏನೇನು ಗೊಬ್ಬರ ಹಾಕ್ತೀರಾ?
ನಾವು ಬೆಡ್ಗೆ ಕೊಟ್ಟಿಗೆ ಗೊಬ್ಬರ ಒಂದು ನಲ್ವತ್ತು ಟನ್ ಕೊಟ್ಟಿದ್ದೀವಿ ಒಂದು ಎಕರೆಗೆ.
ಓಕೆ, ಹ್ಞೂ ಹ್ಞೂ
ಡಿ ಎ ಪಿ ಹತ್ತು ಇಪ್ಪತ್ತಾರು ಒಂದು ಐದೈದು ಮೂಟೆ ಕೊಟ್ಟಿದ್ದೀವಿ. ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಒಂದು ಬ್ಯಾಗ್ ಕೊಟ್ಟಿದ್ದೀವಿ.
ಹ್ಞೂ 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 ಇವಾಗ ನೀವು ಇವಾಗ ಮತ್ತೆ ಬಿತ್ತನೆ ಬೀಜ, ನೀವು ಬಿತ್ತನೆ ಬೀಜ ಹಾಕ್ತೀರಾ ಅಥವಾ ನೀವು ಸಸಿ ಹಾಕ್ತೀರಾ?
ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಒಂದು ಐದೈದು ಮೂಟೆ ಕೊಟ್ಟಿದ್ದೀವಿ. ನಾವು ಬೀಜ ಹಾಕ್ತೀವಿ ಸರ್.
ಬೀಜ ಹಾಕ್ತೀರಾ. ಅಂದರೆ ಯಾವ್ದು ಹಾಕೋರೆ ಒಳ್ಳೇದು? ನಿಮ್ಗೆ ಸಸಿ ಮಾಡೋ ಹಾಕ್ಬೋದಾ ಇದಕ್ಕೆ?
ಸಸಿ ಮಾಡು ಆಗ್ಬೋದು ಸರ್.
ಹ್ಞೂ ಓಕೆ
ಈ ಇಲಿ ಕಾಟ ಜಾಸ್ತಿ ಇದೆ, ಇಲಿ ಕಾಟೆ ಇದು ಜಾಸ್ತಿ ಎಕ್ಸ್ಪೆನ್ಸಿವ್ ಆದ್ದರಿಂದ ನಾವು ಹುಷಾರಾಗಿ ಮಾಡ್ಕೋಬೇಕು ರೈತರು.
ಓಕೆ ಹ್ಞೂ
ಯಾಕಂದರೆ ಬೀಜ ಮಾಡಿ ಇಲಿಗೆ ಕಚ್ಚಿಬಿಡತ್ತೆ, ಸೊ ತೊಂದರೆ ಆಗುತ್ತೆ.
ಹ್ಞೂ ಸೊ ಅದು
ನಾವು ಗ್ಲಾಸ್ ಗ್ಲಾಸ್ ಹಾಕಿ ಒಂದು ಅದನ್ನ ಐದು ದಿವಸ ಹಾಕಿ ಗ್ಲಾಸು ಮುಚ್ಚಬೇಕೆಲ್ಲ, ಫುಲ್ ಕವರ್ ಮಾಡಬೇಕು.
ಹ್ಞೂ ಓಕೆ,
ಮತ್ತು ಮೊಳಕೆ ಬಂದು ಎರಡು ಎಲೆ ಬಂದ ತಕ್ಷಣ ತೆಗೆದುಬಿಡ್ಬೇಕು.
ಸೊ ಗ್ಲಾಸ್ ತೆಗಿಯೋ ನಾರ್ಮಲ್ ಅಂದರೆ ನೀವು ವಾಟರ್ ಕುಡಿತಾರಲ್ಲ ಆ ಥರ ಸಣ್ಣ glass.
ಆ ಥರ Water glass.
Okay, so ಇವಾಗ ಇನ್ ಕೇಸ್ ಗ್ಲಾಸ್ ಹಾಕ್ತಲೇ ಬೇರೆ ಇನ್ಯಾವ ಥರ ಕಂಟ್ರೋಲ್ ಮಾಡ್ಬೋದು? ಇವಾಗ ಇಲ್ಲಿ ಆಗ್ಬೋದು, ಅದು ಬಿಟ್ಟರೆ ನೀವು ಬಸವಣ್ಣ ಹುಳ ಆಗ್ಬೋದು.
ಹ್ಞೂ ಸ್ನೈಲ್ ಕಿಲ್ಲು ಆ ಥರ ಇದೆಯಲ್ಲ, ಅದರಲ್ಲಿ ಓಲಲ್ಲಿ ಮಾತ್ರ ಹಾಕ್ಬಿಡ್ಬೇಕು.
ಹ್ಞೂ ಓಕೆ
ಮತ್ತು ನರ್ಸರಿಲಿ ಕೊಟ್ಟು ಮಾಡೋ ಆಗ್ಬೋದು, ಅಷ್ಟೇನು ಡಿಫ್ರೆನ್ಸ್ ಇಲ್ಲ.
ಹ್ಞೂ ಓಕೆ, ತಿರ್ಗಾ ಬರುತ್ತೆ.
ಒಂದು ಟ್ವೆಲ್ ಡೇಸ್ಗೆಲ್ಲ ಮತ್ತೆ ಬರುತ್ತೆ.
ಹ್ಞೂ ಸೊ ನಿಮ್ಮ ಪ್ರಕಾರ ಅಂದರೆ ಇವಾಗ ಒಂದ್ಸಲ ಬೀಜ ನಾಟಿ ಮಾಡಿ ತಿರ್ಗಾ ಒಂದ್ಸಲ ನರ್ಸರಿಲಿ ಒಂದು ಐನೂರು ಸಸಿ ಹಾಕಿದ್ರೆ ತಿರ್ಗಾ ಎಲ್ಲಾರು ಹೋಗಿದ್ದ ಕಡೆ ಹಾಕಕ್ಕೆ ಬೆಟರ್, ಒಳ್ಳೇದು.
ಎಲ್ಲಾದರೂ ಹೋಗಿ ಹಾಕ್ಕೋಬೋದು.
ಸೊ ಇವಾಗ ನಿಮಗೆ ಹಾಕಾದ್ಮೇಲೆ ನೀವು ಎಷ್ಟು ದಿನದ ಗೊಬ್ಬರ ಸ್ಟಾರ್ಟ್ ಮಾಡ್ತೀರಾ ನೀವು?
ನಾವು ಫೋರ್ಟೀನ್ ಡೇಸಿಂದನೇ ಸ್ಟಾರ್ಟ್ ಮಾಡ್ತೀವಿ ಸರ್. ಫೋರ್ಟೀನ್ ಡೇಸಿಂದ ನಾವು ಟ್ವೆಲ್ ಸಿಕ್ಸ್ಟಿ ಒನ್ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ತೀವಿ.
ಗೊಬ್ಬರ ಏನೇನು ಕೊಡ್ತೀರಾ? ಹ್ಞೂ
ಮತ್ತು ಒಂದು ಟ್ವೆಂಟಿ ಫೈವ್ ಡೇಸ್ ಆದಮೇಲೆ ತರ್ಟೀನ್ ಜೀರೋ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಹೂವು ಪಿಂದೆ ಇರ್ತದೆ.
ಹ್ಞೂ
ತರ್ಟೀನ್ ಜೀರೋ ಫಾರ್ಟಿ ಫೈವ್ ಮಾಡ್ತೀವಿ.
ಅಂದರೆ ಎಷ್ಟೆಷ್ಟು ಪ್ರಮಾಣ ಕೊಡ್ತೀರಾ ನೀವು ಅದನ್ನು?
ನಾವೊಂದು ಐದೈದು ಕೆ ಜಿ ಕೊಡ್ತೀವಿ ಸರ್.
ಐದೈದು ಕೆ ಜಿ ಕೊಡ್ತೀರಾ.
ಹ್ಞೂ
ಸೊ ಇವಾಗ ನಿಮಗೆ ಇವಾಗ ಬೀಜ ಹಾಕಿ ಎಷ್ಟು ದಿನದ ಮೇಲೆ ಮೊದಲನೇ ಕುಯ್ಲು ಸ್ಟಾರ್ಟ್ ಆಗುತ್ತೆ ನಿಮಗೆ ಇದು?
ಸರ್, ತರ್ಟಿ ಟು ಡೇಸ್ಗೆ ಆಗುತ್ತೆ. ತರ್ಟಿ ಮೊದಲನೇ ಕೊಯ್ಲು thirty two days compulsory cut ಮಾಡ್ತೀವಿ.
ತರ್ಟಿ ಟು ಡೇಸ್ಗೆ ಮೊದಲನೇ ಕುಯ್ಲು ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಮತ್ತೆ ಇನ್ನೊಂದು ಏನಂದರೆ ಇವಾಗ ಈ ಬೆಳೆ ಇದೆಯಲ್ಲ, ಈ ಬೆಳೆ ನೀವು ಅಂತರ ಏನೇನು ಹಾಕಿದ್ದೀರಿ?
ಹ್ಞೂ
ಇವಾಗ ಸಾಲಿಂದ ಸಾಲ ಆಗ್ಬೋದು, ಗಿಡದಿಂದ ಗಿಡಕ್ಕಾಗ್ಬೋದು.
ನಾವು ಅಂತರ ಬೆಡ್ಡಿಂದ ಬೆಡ್ಡಿಗೆ ಐದು ಅಡಿ ಹಾಕಿದ್ದೀವಿ.
ಓಕೆ,
ಸಾಲೆ ಬೆಡ್ಡಿಂದ ಬೀಜದಿಂದ ಬೀಜಕ್ಕೆ ಒಂದೂವರೆ ಅಡಿ ಹಾಕಿದ್ದೀವಿ
ಒಂದೂವರೆ ಅಂದರೆ ಇದು ಎಕರೆಗೆ ಎಷ್ಟು ಬೀಜ ಇದಾಗ್ಬೋದು ಇದು?
ಸರ್. ನಮ್ಮದು ಆರೂವರೆ ಆರೂವರೆ ಸಾವಿರ ಬೀಜ.
ಓಕೆ, ಆರೂವರೆ ಸಾವಿರ ಬೀಜ ಒಂದು ಎಕರೆಗೆ ಹಿಡಿಯುತ್ತೆ. ಸೊ ಬೆಟರ್ ನಿಮ್ಗೆ ಹಂಗಾರೆ. ಸೊ ಹಂಗಾರೆ ಮತ್ತೆ ನಿಮ್ಗೆ ಹಂಗಾರೆ ಬೆಳೆ ಇಳುವರಿ ಬಗ್ಗೆ ಹೇಳಿದ್ರೆ ನಿಮಗೆ.
ಇಳುವರಿ ಇಳುವರಿ ಅಂತೂ ಚೆನ್ನಾಗಿ ಬರ್ತದೆ.
ಸೊ ಹ್ಞೂ ಹ್ಞೂ
ಎಲ್ಲ ರೈತರು ಮಾಡ್ಬೋದು, ಯಾಕಂದರೆ ಒಳ್ಳೆ ತಳಿ ಸರ್ ಬೆಜಿಲೆಟು, ಒಳ್ಳೆ ತಳಿ ಇದೆ.
ಓಕೆ ಹ್ಞೂ ಸೊ ಚೆನ್ನಾಗಿ ಇಳುವರಿ ಬರ್ತಾಯಿದೆ ಅಂದರೆ ಮಾರ್ಕೆಟಲ್ಲಿ ಏನು ಅನ್ಸುತ್ತೆ?
ಇಳುವರಿ ಬರ್ತದೆ.
ಹೌದು ಮೇಜರ್, ಯಾಕಂದರೆ ಹ್ಞೂ
ಮಾರ್ಕೆಟು ಫುಲ್ಲು ಡಿಮ್ಯಾಂಡ್ ಇದೆ ಸರ್. ಎಲ್ಲೂ ಎಲ್ಲಾದರೂ ಆಗ್ಬೋದು, ಕೋಲಾರ ಆಗ್ಬೋದು, ಚೆನ್ನೈ ಇದೆ, ಬೆಂಗಳೂರು, ಬಿಗ್ ಬ್ಯಾಸ್ಕೆಟು ಎಲ್ಲ ಎಲ್ಲ ಡಿಮ್ಯಾಂಡ್ ಇದೆ.
ಹ್ಞೂ ಹ್ಞೂ ಓಕೆ, ಯಾಕಂದರೆ ಬೆಳೆಗೆ ಇದು ಇಂಗ್ಲೀಷ್ ಕುಕುಂಬರ್ ಆಗಿರೋದ್ರಿಂದ ಮಾರ್ಕೆಟ್ ಇಂಪಾರ್ಟೆನ್ಸ್ ಭಾಳ ಇರುತ್ತೆ.
ಹ್ಞೂ ಹ್ಞೂ
ಮಾರ್ಕೆಟಲ್ಲಿ ಪರ್ಸೆಪ್ಟೆನ್ಸ್ ಅಂದರೆ ರಿಸೆಪ್ಷನ್ ಎಲ್ಲ ಚೆನ್ನಾಗಿದೆ ನಿಮಗೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಹಂಗಾರೆ ಸರಿ, ನಿಮ್ಗೆ ತುಂಬ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ ನಮ್ಗೆ ತುಂಬ ಹೃದಯ ಧನ್ಯವಾದಗಳು ನಮ್ಮ ಕಡೆಯಿಂದ.
ಹ್ಞೂ ನಿಮಗೂ ಸರ್ ತುಂಬ ಒಳ್ಳೆ, ನಮ್ಗೆ ಒಳ್ಳೆ ಇಂಥ ಒಳ್ಳೆ ತಳಿ ಬಂತು, ಒಳ್ಳೆ ತಳಿ sir.
ಖಂಡಿತ ಸರಿ, Okay, thank you.
Thank you sir.